ಚರ ಅಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಲ್ಲಿ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಇದೇ ಪ್ರಕಾರ ಸಾಧನೆ ಅವಶ್ಯಕತೆ ಬೇಕು. ಯಾವ ರೀತಿ ಎಡೆ ಬಿಡದೆ ನಾನೇ ಬ್ರಹ್ಮನಾಗಿದ್ದೇನೆ, ನಾನೇ ಬ್ರಹ್ಮನಾಗಿದ್ದೇನೆ. ಅದೇ ಪ್ರಕಾರ ನಿಮಗೆ ಪ್ರಗಾಢ ಎಡೆ ಬಿಡದೆ ಅಭ್ಯಾಸ ಬೇಕು. ಅಭ್ಯಾಸದಿಂದ ವಾಸನೆಯು ವಾಸನೆಗೆ ರಸನವು ರೋಗಿಗಳು ವಾಸನೆಯು ವಾಸನೆಯು ರಸಾಯನವು ರೋಗಿಗಳಿಗೆ ಹೇಗೆ ಗುಣಪಡಿಸುವುದು? ಅವಿದ್ಯೆಯಿಂದ ವಿಕ್ಷೇಪಗಳು ತೊಲಗಿವೆವು. ಹೇಗೆ ಯಾರಿಗಾದರೂ ಕಾಯಿಲೆ ಇದೆಯೋ, ನಾವು ಔಷಧಿ ಕೊಟ್ಟರೆ ಹೇಗೆ ಗುಣವಾಗುತ್ತದೋ, ಇದೇ ಪ್ರಕಾರ ನೀವು ವಿಕ್ಷೇಪಗಳೆಲ್ಲ ನಾನೇ ಬ್ರಹ್ಮನು ನಾನೇ ಬ್ರಹ್ಮನು ಅಂತ ನೀವು ಅಭ್ಯಾಸ ಮಾಡಿದಾಗ ವಿಕ್ಷೇಪಗಳು, ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಆನಂದಮಯ ಕೋಶ, ಇವೆಲ್ಲ ವಿಕ್ಷೇಪಗಳು ಸ್ವತಃ ಅಲ್ಲಿಂದ ತೊಲಗಿ ಹೋಗುವವು, ತೊಲಗಿ ಹೋಗುವವು. ಅವರು ಏಕಾಂತದಲ್ಲಿ ಕುಳಿತು ವೈರಾಗದಿಂದ ಇಂದ್ರಿಯಗಳನ್ನು ಬಿಗಿಹಿಡಿದುಕೊಂಡು ಅನಂತನಾದ ಒಬ್ಬ ಆತ್ಮನನ್ನೇ ಧ್ಯಾನಿಸಬೇಕು. ಏಕಾಂತದಲ್ಲಿ ಕುಳಿತುಕೊಂಡು ಇಂದ್ರಿಯಗಳನ್ನು ಬಿಗಿಯಲ್ಲಿ ಇಟ್ಟುಕೊಂಡು ನಿಗ್ರಹ ಮಾಡಿ ಇಟ್ಟುಕೊಂಡು ಅವರು ಅನಂತ ರೂಪನಾದ ಆತ್ಮನನ್ನು ಧ್ಯಾನಿಸಬೇಕು. ಯಾವ ರೀತಿ ಜಾಣನಾದವನು ಬುದ್ಧಿಯಿಂದ ದೃಶ್ಯವಲ್ಲ ಆತ್ಮನಲ್ಲಿ ಪ್ರವೀಲ ಮಾಡಿಕೊಂಡು ಯಾವಾಗಲೂ ನಿರ್ಮಲ ನಿರ್ಮಲ ಆಕಾಶದಂತಿರುವ ಒಬ್ಬ ಆತ್ಮನನ್ನೇ ಭಾವಿಸ್ತಿರಬೇಕು. ಬುದ್ಧಿಯಿಂದ ದೃಶ್ಯವನ್ನು ಆತ್ಮನಲ್ಲಿ ವಿಲೀನಗೊಳಿಸಿ ಅವರು ಯಾವಾಗಲೂ ನಿರ್ಮಲ ಆಕಾಶದಂತೆ ಇರುವ ಒಬ್ಬ ಆತ್ಮನನ್ನೇ ಧ್ಯಾನಿಸಬೇಕು. ಇದೇ ಪ್ರಕಾರ ನೀವು ಧ್ಯಾನಿಸಬೇಕು, ಇದೇ ಪ್ರಕಾರ ಧ್ಯಾನಿಸಬೇಕು. ಆತ್ಮಜ್ಞಾನದ ಜ್ಞಾನದಿಂದಾಗುವ ಫಲ, ಜ್ಞಾನದಿಂದ ಏನು ಫಲ ಸಿಗ್ತದೆ? ಫಲ ಪರಮಾರ್ಥವನ್ನು ಬಲ್ಲವನು ಬಲ್ಲಾತನು ರೂಪ ವರ್ಣ ಮುಂತಾದದನ್ನೆಲ್ಲ ಬಿಟ್ಟು ಪರಿಪೂರ್ಣವಾದ ಚಿದಾನಂದ ಸ್ವರೂಪದಿಂದ ನಿಂತುಕೊಳ್ಳುವನು. ಯಾರಿಗೆ ಅರಿವು ಆಗಾಯ್ತೋ, ಯಾರಿಗೆ ಜ್ಞಾನವಾಗಾಯ್ತೋ ಅವ್ರು ಏನು ಮಾಡ್ತಾರೆ? ಪರಮಾರ್ಥವನ್ನು ಬಲ್ಲವನು, ಅವನಿಗೆ ರೂಪ ವರ್ಣ ಜಾತಿ ಭೇದ ರೂಪಾದಿ ಉಪಾಧಿ ಎಲ್ಲವನ್ನು ಬಿಟ್ಟು ಪರಿಪೂರ್ಣವಾದ ಚಿದಾನಂದ ರೂಪದಿಂದ ನಿಂತುಕೊಳ್ಳುವನು. ಅವನೆಲ್ಲ ಜ್ಞಾನವಾಯಿ ತತ್ಕ್ಷಣ ಇವನ್ನೆಲ್ಲ ಬಿಟ್ಟು ನಿಂತುಕೊಳ್ಳುವನು. ಪರಮಾತ್ಮನಲ್ಲಿ ಜ್ಞಾನ ಜ್ಞಾತ ಜ್ಞೇಯ ಎಂಬ ಭೇದವು ಇರುವುದಿಲ್ಲ. ಜ್ಞಾನ ಹಾಂ ಇರುವುದಿಲ್ಲ. ಅವರು ಚಿದಾನಂದ ಸ್ವರೂಪ ಮಾತ್ರ ಇರುವನು, ಆತ್ಮನೇ ತಾನು ಬೆಳಗುತ್ತಿರುವನು. ಇಲ್ಲಿ ಯಾವುದು ನಾನು ಮಾಡುವುದು, ನಾನು ಮಾಡುತ್ತಿರುವನು, ನನ್ನಿಂದ ಆಗುತ್ತಿದ್ದೆ, ನಾನು ಜ್ಞಾನಿ ಅಂತ ಈ ಮೂರು ಇರುವುದಿಲ್ಲ. ಎಲ್ಲವೂ ಕೇವಲ ಎಲ್ಲ ಇಲ್ಲಿ ಚಿದಾನಂದ ಪರಮಾತ್ಮನೇ ಉಳಿಯುತ್ತಾನೆ, ತಾನೇ ಆತ್ಮನೆಂದು ಬೆಳಗುತ್ತಾನೆ. ನಾನೇ ಆತ್ಮ, ತಾನೇ ಆತ್ಮನೆಂದು ಬೆಳಗುತ್ತಾನೆ, ತಾನೇ ಆತ್ಮನೆಂದು ಬೆಳಗುತ್ತಾನೆ. ಈ ರೀತಿಯಲ್ಲಿ ಆತ್ಮ ಎಂಬ ಈ ರೀತಿಯಲ್ಲಿ ಆತ್ಮ ಎಂಬ ಹರಣಿಯಲ್ಲಿ ಧ್ಯಾನ ಮಂಥನವನ್ನು ಎಡೆ ಬಿಡೆ ಎಡೆ ಬಿಡದೆ ಮಾಡದೆ ಹುಟ್ಟು ಜ್ಞಾ ಹುಟ್ಟು ಜ್ಞಾನದಿಂದ ಉರಿಯುವ ಅಜ್ಞಾನವೆಂಬ ಕಟ್ಟಿಗೆ ಎಲ್ಲವನ್ನು ಸುಟ್ಟು ಹಾಕುವುದು. ಇದೇ ಪ್ರಕಾರ ನಾನು ಆಕಾಶದಂತೆ ನಿರ್ಮಲವಾಗಿದ್ದೇನೆ, ಆತ್ಮ ನಾನೇ ಆಗಿದ್ದೇನೆ, ಸ ಶುದ್ಧವಾಗಿದ್ದೇನೆ, ನಿರ್ಮಲವಾಗಿದ್ದೇನೆ, ಪ್ರಕಾಶಮಾನವಾಗಿದ್ದೇನೆ ಅಂತ ಯಾವಾಗಲೂ ನೀವು ಅಭ್ಯಾಸ ಮಾಡ್ತಾ ಇದ್ದರು ಆತ್ಮನೆಂಬ ಹರಣಿಯಲ್ಲಿ, ಆ ಹರಣಿಯಲ್ಲಿ ಸೂರ್ಯನ ಎಡೆ ಬಿಡದೆ ಹುಟ್ಟುವ ಜ್ಞಾನದಿಂದ ಯಾವ ಪ್ರಕಾರ ನಾನೇ ಬ್ರಹ್ಮ ನಾನೇ ಬ್ರಹ್ಮನನ್ನು ನೀವು ಅಭ್ಯಾಸ ಮಾಡ್ತಾ ಇದ್ದರು, ಇದರ ನಿಮ್ಮ ಅಜ್ಞಾನ ಅಜ್ಞಾನ ಎಂಬ ಕಟ್ಟಿಗೆ ಸುಟ್ಟು ಹೋಗುವುದು, ಅಜ್ಞಾನ ಎಂಬ ಕಟ್ಟಿಗೆ ಸುಟ್ಟು ಹೋಗುವುದು, ಸುಟ್ಟು ಹೋಗುವುದು, ಸುಟ್ಟು ಹೋಗುವುದು. ಅರುಣನು ಅರುಣನು ಮೊದಲು ದಟ್ಟವಾದ ಕತ್ತಲೆಯನ್ನು ಹೋಗಲಾಡಿಸುವಂತೆ ಮೊದಲು ಜ್ಞಾನವು ಅಜ್ಞಾನವನ್ನು ತೊಲಗಿಸಿದ ಮೇಲೆ ಆತ್ಮನು ಸೂರ್ಯನಂತೆ ತೋರಿಕೊಳ್ಳುವನು. ಯಾವ ರೀತಿ ಸೂರ್ಯನು ಮೊದಲು ದಟ್ಟವಾದ ಕತ್ತಲೆಯನ್ನು ಹೇಗೆ ಹೋಗಲಾಡಿಸುವನು, ಇದೇ ಪ್ರಕಾರ ಜ್ಞಾನವು ಅಜ್ಞಾನವನ್ನು ತೊಲಗಿಸಿ ಆತ್ಮವನ್ನು ಸೂರ್ಯನಂತೆ ಪ್ರಕಾಶಿಸುವನು, ಸೂರ್ಯನಂತೆ ಪ್ರಕಾಶಿಸುವನು, ಸೂರ್ಯನಂತೆ ಪ್ರಕಾಶಿಸುವನು. ಮೊದಲಿನಿಂದಲೂ ತನ್ನ ಕೊರಳಿನಲ್ಲಿ ಇದ್ದ ಒಡವೆಯೇ ನೆನಪಿಕೊಂಡಂತಿದ್ದಂತೆ ತೋರುವಾಗೆ ಆತ್ಮನು ಯಾವಾಗಲೂ ಪ್ರಾಪ್ತಿಯಾಗೇ ಇದ್ದರು ಅವಿದ್ಯೆಯಿಂದ ಇರುವ ತೋರುತ್ತಿದ್ದು ಅವಿದ್ಯೆಯು ನಾಶವಾಗುತ್ತಲೇ ಸಿಕ್ಕಿದಂತೆ ತೋರುವುದು. ಏನು ಉದಾಹರಣೆ ಇಲ್ಲಿ ಹೇಳ್ತಾ ಇದ್ದಾರೆ? ಮೊದಲಿನಿಂದಲೂ ತನ್ನ ಕೊರಳಿನಲ್ಲಿ ಎಂದು ಒಂದು ಅಡವೆ ಒಡವೆ ಇತ್ತು, ನೆನಪಾಗಿದ ಕೂಡಲೇ ಆತ್ಮನು ಯಾವಾಗಲೂ ಪ್ರಾಪ್ತಿ ಆಗಿದ್ದ, ಯಾವಾಗಲೂ ಅಲ್ಲೇ ಇದ್ದ. ನನಗೆ ಅವಿದ್ಯೆ ಕಾರಣದಿಂದ ನನಗೆ ಗೊತ್ತಾಗಲಿಲ್ಲ, ಅದು ಗೊತ್ತಾಗಲಿಲ್ಲ, ಅವಿದ್ಯೆ ನಾಶವಾಗುತ್ತದೆ ನನಗೆ ತೋರಿತು. ಈ ಒಡವೆಯು ಆತ್ಮನು ಮೊದಲಿನಿಂದಲೂ ಇಲ್ಲೇ ಇದ್ದಾನೆ, ಎಲ್ಲಿ ಹೋಗ ಇಲ್ಲೇ ಇದ್ದಾನೆ ಅಂತ ನನಗೆ ಅನುಭವ ಆಯಿತು. ಹ ಯಾವ ರೀತಿಯಲ್ಲಿ ಜೀವ ನಾನಲ್ಲ, ನಾನೇ ಪರಮಾತ್ಮ ಆಗಿದ್ದೇನೆ, ನಾನೇ ಬ್ರಹ್ಮವಾಗಿದ್ದೇನೆ ಅಂತ ನಿಜವಾದ ನೀವು ಅರ್ಥಕೊಳ್ತೀರೋ, ನಿಜವಾದ ನೀವು ತಿಳಿದುಕೊಳ್ತೀರೋ, ಆಗ ನಿಮ್ಮ ಸ್ವಸ್ವರೂಪ, ನಿಮ್ಮ ಸ್ವಸ್ವರೂಪದಲ್ಲಿ ನೀವು ನಿಂತುಕೊಳ್ತೀರೋ, ನೀವು ಅವಿದ್ಯೆ ನಾಶವಾಗ್ತದೆ, ಅವಿದ್ಯೆ ನಾಶವಾಗುತ್ತದೆ, ನಾಶವಾಗುತ್ತದೆ. ತತ್ವ ಸ್ವರೂಪ ಅನುಭವದಿಂದ ಹುಟ್ಟಿದ ಜ್ಞಾನವು ನಾನು ನನ್ನದು ಎಂಬ ಅಜ್ಞಾನವನ್ನು ಸರಿಯಾದ ತಿಳುವಳಿಕೆಯಿಂದ ದಿಗ್ಭ್ರಮೆಯಿಂದ ಹೋಗಲಾಡಿಸುವಂತೆ ಚೆನ್ನಾಗಿ ಹೋಗಲಾಡಿಸುತ್ತದೆ. ಯಾವಾಗ ನೀವು ತತ್ವ ಸ್ವರೂ ತತ್ವ ಅನುಭವದಿಂದ ಹುಟ್ಟುವಾದ ಜ್ಞಾನವು ನಾನು ನನ್ನದು ಎಂಬ ಅಜ್ಞಾನವು ನಿಮಗೆ ಜ್ಞಾನವಾಗ್ತದೆ. ಜ್ಞಾನವಾದ ಕಾರಣ ನಿಮ್ಮ ಅವಿದ್ಯೆ ಅವಿದ್ಯೆ ಇರ್ತದಲ್ವ, ನಾನು ನನ್ನದು ಓ ನಷ್ಟವಾಗಿ ದಿಗ್ಭ್ರಮೆ ಓ ಭ್ರಮೆ ನಷ್ಟವಾಗುತ್ತದೆ. ನಷ್ಟವಾಗಿ ನಷ್ಟವಾಗಿ ನಾನೇ ನನ್ನ ಸ್ವಸ್ವರೂಪದಲ್ಲಿ ನಿಂತುಕೊಳ್ಳಿದ್ದೇನೆ, ನನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ನಿಮಗೆ ಅನುಭವ ಆಗ್ತದೆ. ಸರಿಯಾದ ತಿಳುವಳಿಕೆ ಉಂಟಾದ ಯೋಗಿಯು ಜ್ಞಾನ ಮಾತ್ರದಿಂದ ತನ್ನಲ್ಲಿ ಎಲ್ಲ ಪ್ರಪಂಚವನ್ನು ತಾನೇ ಎಲ್ಲವನ್ನು ಎಂಬುದು ಕಂಡುಕೊಳ್ಳುತ್ತಾನೆ. ಯಾವ ಪ್ರಕಾರ ನಿಮಗೆ ಜ್ಞಾನವಾಗ್ತದೋ, ಆ ಸರಿಯಾದ ತಿಳುವಳಿಕೆ ಇಲ್ಲ ಯೋ ತಿಳುವಳಿಕೆ ಉಂಟಾದ ಯೋಗಿಯು ಯಾರಿಗೆ ಜ್ಞಾನ ಪ್ರಾಪ್ತವಾಗ್ತದೋ ಅವನು ಯೋಗಿ ಏನು ಮಾಡ್ತಾನೆ? ಜ್ಞಾನದಲ್ಲಿಂದ ತನ್ನಲ್ಲಿ ತನ್ನಲ್ಲಿ ಸ್ವತಃ ಅವನ ಪ್ರಪಂಚವನ್ನು ಎಲ್ಲವನ್ನು ತಾನೇ ಎಂಬುದನ್ನು ಅರಿತುಕೊಳ್ಳುತ್ತಾನೆ. ಪ್ರಪಂಚ ಎಲ್ಲ ನನ್ನೊಳಗೆ ಇದೆ, ನಾನು ಅಂದ್ಕೊಂಡಿದ್ದೆ ಬೇರೆ ಕಡೆ ಇದೆ ಎಂದು ಎಲ್ಲ ನಾನೇ ಎಲ್ಲನ್ನು ಬೆಳಗಿಸ್ತಿದ್ದೇನೆ, ನಾನೇ ಎಲ್ಲನ್ನು ಬೆಳಗಿಸ್ತೇನೆ ಎಂದು ಇವನಿಗೆ ಅನುಭವ ಆಗ್ತದೆ. ಈಗ ಈ ಜಗತ್ತೆಲ್ಲವೂ ಆತ್ಮನೇ, ಮಣ್ಣಿಗಿಂತ ಬೇರೆಯಾಗಿ ಗಡಿಗೆ ಇಲ್ಲ ಮುಂತಾದವುಗಳಿರುವಂತೆ ಆತ್ಮನಿಗೆ ಬೇರೆಯಾಗಿ ಏನೊಂದು ಇರುವುದಿಲ್ಲ. ತನ್ನ ಆತ್ಮನನ್ನು ಸರ್ವವೆಂದು ಕುಳಿತುಕೊಳ್ಳುತ್ತಾರೆ ತಿಳಿದುಕೊಳ್ಳುತ್ತಾನೆ. ಅವನು ನೋಡಿದ್ದಾನೆ, ಅನುಭವ ಮಾಡಿಕೊಂಡಿದ್ದಾನೆ. ಅನುಭವ ಮಾಡಿದ ತಕ್ಷಣ ಇವನು ಏನಾಯ್ತಂದ್ರೆ, ಈ ಜಗತ್ತೆಲ್ಲವೂ ಆತ್ಮನೇ ಆಗಿದ್ದಾನೆ, ಮಣ್ಣಿಗಿಂತ ಬೇರೆಯಾಗಿ ಗಡಿಗೆ ಇಲ್ಲ, ಮಣ್ಣಿನಿಂದ ಬೇರೆಯಾಗಿ ಗಡಿಗೆ ಇಲ್ಲ. ಇದೇ ಪ್ರಕಾರ ಆತ್ಮನಿಗೆ ಬೇರೆಯಾಗಿ ಏನೂ ಇರುವುದಿಲ್ಲ, ಅವರ ಆತ್ಮನೇ ಸರ್ವವೆಂದು ಇವನು ತಿಳಿದುಕೊಳ್ಳುತ್ತಾನೆ, ಆತ್ಮನೇ ಸರ್ವವೆಂದು ತಿಳಿದುಕೊಳ್ಳುತ್ತಾನೆ. ಓಂ ಶ್ರೀ ಪರಮಾತ್ಮನೇ ನಮಃ.